ಯಾವ ಪಕ್ಷ ಬರೋದು ಇಂಪಾರ್ಟೆಂಟ್ ಅಲ್ಲ, ರೈತರ ಪರ ಅಂತೂ ಯಾರೂ ನೋಡಲ್ಲ. ರೈತರಿಗೆ ಅನುಕೂಲ ಆಗೋ ಥರ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ಬಡವ್ರ ಪಕ್ಷ ಕಾಂಗ್ರೆಸ್.
ಮಾತು ಬಂದರೆ ಎರಡು ಸಾವಿರ ಕೊಡ್ತೀನಿ, ಎರಡು ಸಾವಿರ ಕೊಡ್ತೀನಿ, ಎರಡು ಸಾವಿರ ಕೊಡ್ತೀನಿ, ನಾಯಿ ಬಡ್ಕೊಂಡು ಹಂಗೆ ಬಡ್ಕೊಂತವ್ರೆ.
ಮನೆಗೆ ಎಲ್ಲ ಸ್ಕೀಮು ತಗೊಂಡವ್ರೆ ಇತ್ನು ಅವ್ರ ಮನೆಗೆ ಎಲ್ಲ ಸ್ಕೀಮ್ ತಗೊಂಡು ಇವತ್ತು ವಿರುದ್ಧವಾಗಿ ಮಾತಾಡ್ತಾವ್ರೆ.
ಎಲ್ಲ ಸ್ಕೀಮು ಕೊಡ್ತಾವ್ರೆ, ಅವ್ರ ಅಪ್ಪನ ಮನೆ ಅಂತ ಕೊಡ್ತಾ ಇಲ್ಲ. ನಮ್ಮ ದುಡ್ಡು ನಮ್ಮ ಸರ್ಕಾರ ಮೇಲೆ ಕೂತ್ಕೊಂಡಿರೋದು ಅವನು.
ಮತ್ತು ಬಿಜೆಪಿ.
ಯಾರಿಗೊಬ್ರು ಕಾಕ ನಮ್ಮ ಇಂಥ ಮಠ ಅಂತ ಹೇಳಕ್ಕಾಗಲ್ಲ ಇವಾಗ. ಆರ್ಥಿಕತೆ ಸುಧಾರಣೆ ಬಗ್ಗೆ ಗೊತ್ತಾ ಮೋದಿಗೆ? ಗೊತ್ತಿಲ್ವಲ್ಲ.
ಮಲ್ಲೇಶ್ ಬಾಬು ಹಾಕ್ತೀವಿ.
ಯಾಕೆ ಸರ್?
ಯಾಕೆಂದ್ರೆ ಅವ್ರು ಎರಡು ಸಾರಿ ಸೋತಿದ್ದಾರೆ.
ತಾಲೂಕಲ್ಲಿ ಮಂಜುನಾಥ್ ಗೌಡ್ರ ನೋಡಿ ನಾವು ಜೆ ಡಿ ಎಸ್ ಮಾತಾಡ್ತೀವಿ.
ಇವ್ರು ಏನ್ ಮಾಡವ್ರೆ? ಬಿಜೆಪಿ ಸರ್ಕಾರ ಐವತ್ತು ಐವತ್ತೇಳು ಸಾವಿರ ಇದ್ದಿದ್ದು ಒಂದು ತಲೆ ಮೇಲೆ ಈಗ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಮಾಡವ್ರೆ.
ಮತ್ತು ಬಿಜೆಪಿ.
ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಕಾಂಗ್ರೆಸ್ ಹಾಕೋಣಮ್ಮ.
ಯಾಕೆ ಕಾಂಗ್ರೆಸ್ಗೆ?
ಕಾಂಗ್ರೆಸ್ ಅವ್ರು ಐವತ್ತು ರೂಪಾಯಿಂದ ಇಂದಿರಾ ಗಾಂಧಿ ಪೆನ್ಷನ್ ಕೊಟ್ಟವಳೆ, ಸೈಟ್ಗಳು ಕೊಟ್ಟವ್ರೆ, ಅದಕ್ಕೆ ಅವ್ರಿಗೆ ಹಾಕೋದು.
ಮೋದಿ ಪಾರ್ಟಿ ಮೇಡಮ್, ದೇಶಕ್ಕೆ ಮೋದಿ ಬೇಕೇ ಬೇಕು. ಆ ಮೋದಿ ಪಾರ್ವರ್ ಇವಾಗ ಜನತಾದಳಕ್ಕೆ ನಾವು ಇಲ್ಲಿ ಸಪೋರ್ಟ್ ಮಾಡ್ತೀವಿ. ಇಲ್ಲಿ ಸೀಟ್ ಕೊಟ್ಟಾರ ನಾವು ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಯಾವ್ದಕ್ಕೂ ಹಾಕೋದಿಲ್ಲ.
ದ ಕೋಲಾರ್ ನ್ಯೂಸ್ಗೆ ಸ್ವಾಗತ. ಕೋಲಾರ ಲೋಕಸಭಾ ಕ್ಷೇತ್ರದ ಮಾಲೂರು ತಾಲೂಕಿನಲ್ಲಿ ಇವತ್ತು ನಾವಿದ್ದೇವೆ. ಜನ ಯಾವ ಪಕ್ಷಕ್ಕೆ ಮತ ಹಾಕ್ತಾರೆ, ಯಾವ ಪಕ್ಷನ ಗದ್ದುಗೆಗೇರಿಸ್ತಾರೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಕಡೇ ದಿನ ಚುನಾವಣೆ ಎಲೆಕ್ಷನ್ ಆಗೋದ್ಮೇಲೆ ಆವಾಗ ಗೊತ್ತಾಗುತ್ತೆ ಮತದಾನದ ಕೌಂಟಿಂಗ್ ನಡೆಯುವಾಗ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಜನ ಯಾವ ಪಕ್ಷಕ್ಕೆ ಮಣೆ ಹಾಕಿದ್ದಾರೆ ಅಂತ. ಇವತ್ತು ನಾವು ಮಾಲೂರು ತಾಲೂಕಿನ ಜನರನ್ನ ಕೇಳಿ ತಿಳ್ಕೊಳ್ಳೋಣ, ಯಾವ ಪಕ್ಷದ ಕಡೆ ನಿಮ್ಮ ಒಲವು ಇದೆ ಅಂತ. ಬನ್ನಿ ಕೇಳಿ ತಿಳ್ಕೊಳ್ಳೋಣ. ಯಾವ ಪಕ್ಷಕ್ಕೆ ನಿಮ್ಮ ಮತ ಸರ್?
ಬಿಜೆಪಿ ಮೇಡಮ್.
ಯಾಕೆ ಸರ್?
ಯಾಕೆಂದ್ರೆ ದೇಶ ಚೆನ್ನಾಗಿರ್ಬೇಕು ಅಂತ ಬಿಜೆಪಿ ಕೊಡ್ಬೇಕು.
ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನಿಮ್ಮ ಮತ?
ನೋಡಿ ಮೇಡಮ್, ಯಾವ ಪಕ್ಷ ಬರೋದು ಇಂಪಾರ್ಟೆಂಟ್ ಅಲ್ಲ, ರೈತರ ಪರ ಅಂತೂ ಯಾರೂ ನೋಡಲ್ಲ ಅಲ್ವಾ? ಯಾರಾದರೂ ನೋಡಿದಾರಾ? ಇವತ್ತವರೆಗೂ ಬಗರು ಅಕ್ಕಮ್ಮು ನಮ್ಮ ತಾಲೂಕಲ್ಲಿ ಇಪ್ಪತ್ತೈದು ವರ್ಷ ಆಗಿದೆ. ಯಾವ ರಾಜಕೀಯದವರನ್ನ ಕೇಳ್ತಾರಾ? ಕೇಳಿದಾರಾ? ರೈತರ ಪರ ಯಾವನಾದರೂ ಬ್ಯಾಟಿಂಗ್ ಮಾಡ್ತಾ ಇದ್ದಾರಾ? ಯಾವ ಪಕ್ಷದಲ್ಲಿ ಬಂದರೂ ಮಾಡಲ್ಲ. ರೈತರಿಗೆ ಅನುಕೂಲ ಆಗೋ ಥರ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ಬಡವ್ರ ಪಕ್ಷ ಕಾಂಗ್ರೆಸ್ಸು. ಇವತ್ತು ಹೇಳ್ತೀನಿ, ನೀವು ಪಕ್ಷ ವಿನ್ನಿಂಗ್ ಆದಮೇಲೆ ಬನ್ನಿ ನನ್ನ ಹತ್ರ, ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ.
Thank you. ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನಿಮ್ಮ ಮತ? ಯಾವ ಪಕ್ಷಕ್ಕೆ ನಿಮ್ಮ ಮತ ಓಟು?
ಯಾರಿಗೊಬ್ರು ಕಾಕ ನಮ್ಮ ಇಂಥ ಮಠ ಅಂತ ಹೇಳಕ್ಕಾಗಲ್ಲ ಇವಾಗ ಹೇಳಿದ್ರೆ.
ಕೆಲ್ಸಗಳು ನಡೀತಿದ್ಯಾ?
ನಡೀತಾ ಇದೆ.
ಬಿಜೆಪಿ ಜೆ ಡಿ ಎಸ್ ಒಂದಾಗಿದೆ, ಕಾಂಗ್ರೆಸ್ ಒಂದಿದೆ, ಕೆ ಆರ್ ಎಸ್ ಒಂದು ಪಕ್ಷ ಇದೆ. ಯಾವ ಪಕ್ಷಕ್ಕೆ ನಿಮ್ಮ ಮತ?
ಅಮ್ಮ, ಪಕ್ಷಗಳು ಹೇಳಿದ್ರೆ ಇವಾಗ ಎಲ್ಲ ಬಾಧೆನೆ. ಯಾವುದೋ ಒಂದು ದೇವರು ಬುದ್ಧಿ ಕೊಟ್ಟು ಹಾಕೋದು ಅವತ್ತು ಅಷ್ಟೇ.
ನೀವು ಅಲ್ಲ, ನೀವ್ ಯಾವ ಪಕ್ಷಕ್ಕೆ?
ಪಕ್ಷಗಳು ವೈರಾಗ ಅದು.
ಸರ್, ನೀವ್ ಯಾವ ಪಕ್ಷಕ್ಕೆ?
J D S.
ಯಾಕೆ ಸರ್? ಯಾಕೆ?
J D S B J P ಒಂದಾಗಿರೋದ್ರಿಂದ.
ಒಂದಾಗಿರೋದಕ್ಕೆ ಹಾಕೋದು, ಅಭಿವೃದ್ಧಿ ಏನು ಬೇಡವಾ ಹಂಗಾದ್ರೆ?
ಅಭಿವೃದ್ಧಿ ಆಗ್ತದೆ ಅವ್ರು ಮಾಡಿದ್ರೆ.
ಅವ್ರು ಮಾಡ್ತಾರೆ, ನಂಬಿಕೆ ಇದೆಯಾ?
ನಂಬಿಕೆ ಇದೆ.
ಯಾವ ಪಕ್ಷಕ್ಕೆ ನಿಮ್ಮ ಮತ ಸರ್?
ಕಾಂಗ್ರೆಸ್.
ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ ಒಳ್ಳೆ ಕೆಲಸಗಳು ಮಾಡಿರೋದ್ರಿಂದ. ಇಂದ್ರಮ್ಮನು ಅವತ್ತು ಉಳೊಂದೇ ಭೂಮಿ ಮಾಡದೇ ಇದ್ರೆ ಜನ ಏನು ಮಣ್ಣು ತಿಂತ ಇದ್ರ?
ಟೆನೆನ್ಸಿ ಆಕ್ಟ್ ತಂದಿದ್ದೆ ಅವರು. ಜನಗಳಿಗೆ ಅನುಕೂಲ ಆಗೋದೇ ಅವರಿಂದ. ಸಿದ್ದರಾಮಯ್ಯನವರು ಒಂದು ನಿಮ್ಮಂಥ ಹೆಣ್ಮಕ್ಳಿಗೆ ಕೊಡುವಂಥದ್ದು ಒಂದು ಸಂಸಾರಕ್ಕೆ ಐದು ಸಾವಿರ ರೂಪಾಯಿ ಸೇರ್ತದ, ಒಳ್ಳೇದಲ್ಲ. ಐವತ್ತು ವರ್ಷದಿಂದ ಇವ್ರು ಮಾಡಿರೋದೇನು? ಯಾರನ್ನ ಮಾಡ್ಯವ್ರ ಈ ಥರ ಜನಕ್ಕೆ ಸೇರಕ್ಕೆ ದುಡ್ಡು ಮಾಡಿಲ್ಲಲ್ಲ.
ದುಡ್ಡು ಕೊಟ್ರೇನೆ ಅಭಿವೃದ್ಧಿನಾ ಸರ್?
ದುಡ್ಡಲ್ಲ.
ಶಿಕ್ಷಣ ಮುಖ್ಯವಾಗಿ ಶಿಕ್ಷಣ ಬೇಕು, ಆರೋಗ್ಯ ಬೇಕು, ಅದ್ರಲ್ಲಿ ಫ್ರೀ ಮಾಡ್ಬೋದಿತ್ತಲ್ಲ.
ಶಿಕ್ಷಣ ಮಾಡೋದ್ರಲ್ಲೇ ಮೊದಲು ಮಾಡಿರೋದೇ ಕಾಂಗ್ರೆಸ್ಸು. ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಮಾಡಿರೋದು. ಆರ್ಥಿಕತೆ ಸುಧಾರಣೆ ಗೊತ್ತಿದ್ದವರೇ ಮನಮೋಹನ್ ಸಿಂಗ್. ಅವತ್ತೆಷ್ಟಿತ್ತು? ಐವತ್ತೆರಡು ಸಾವಿರ ಕೋಟಿಗಳು ಸಾಲ. ಇವತ್ತೆಷ್ಟಿದೆ? ಬುದ್ಧಿವಂತರು ಬುದ್ಧಿರೋದಲ್ಲ, ಎರಡು ಸಾವಿರ ಚಿಲ್ಲರೆ ಇದೆ. ಕಾರಣ ಏನು? ಆರ್ಥಿಕತೆ ಸುಧಾರಣೆ ಬಗ್ಗೆ ಗೊತ್ತಾ ಮೋದಿಗೆ? ಗೊತ್ತಿಲ್ವಲ್ಲ?
ಗೊತ್ತಿಲ್ಲ ಅಂತ ಹೇಳ್ತೀರಾ?
ಹಾ ಹೌದು, ಗೊತ್ತಿದ್ರೆ ಆ ಥರ ಮಾಡಕ್ ಬರಲ್ಲ. ಸಂವಿಧಾನದಲ್ಲಿ ಏನ್ ಗೌರವ ಕೊಡಬೇಕು ಅದಕ್ಕೆ ಕೊಟ್ಟು ಮಾಡಬೇಕು. ಸಂವಿಧಾನನೇ ತಿರುಗಿಸ್ಬಿಡ್ತೀರಿ, ನಾವು ಸಂವಿಧಾನ ಬೇಕಾಗಿಲ್ಲ, ಏನ್ ಬೇಕಾದ್ರೂ ಮಾಡಿಬಿಡ್ತೀರಿ ಅಂತ ಹೇಳಿ ಬೇಕಾದ ಭಾರತ ದೇಶಕ್ಕ ಬೇಕಾಗಿಲ್ಲಮ್ಮ. ಹೆಣ್ಮಕ್ಳ ರಕ್ಷಣೆ ಬೇಕು, ನೀವು ಹೇಳ್ದಂಗೆ ಎಜುಕೇಶನ್ ಬೇಕು, ಅಭಿವೃದ್ಧಿ ಬೇಕು. ಅದು ಮಾಡಿರೋರು ಯಾರು? ಅರವತ್ತು ವರ್ಷ ಏನ್ ಮಾಡಿಬಿಟ್ರಿ ಅಂತಾರ. ಅವ್ರು ಮಾಡಿರೋದ್ರ ಮೇಲೆ ನಿಂತ್ಕೊಂಡು ಇವ್ರು ಸುಳ್ಳು ಹೇಳ್ತಾರ. ಒಳ್ಳೇದೇ ಹೇಳಿಲ್ಲಲ್ಲ.
ಕಾಂಗ್ರೆಸ್ಗೆ ನಿಮ್ಮ ಮತ?
ಹೌದಮ್ಮ, ಕಾಂಗ್ರೆಸ್ ಬಂದ್ರೆ ದೇಶ ಚೆನ್ನಾಗಿರೋದು, ಅಭಿವೃದ್ಧಿ ಆಗೋದು, ದೇಶ ತಾರತಂಟಗಳಿಲ್ಲದೆ ಇರೋದು. ಜಾತಿ ಧರ್ಮಗಳು ದೇವರು ಇದೆಲ್ಲ ಊಟ ಹಾಕಲ್ಲ. ಅಭಿವೃದ್ಧಿ ಮಾಡಿದ್ರೆ ಮಾತ್ರನೇ ಊಟ.
ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಸರ್ ನಿಮ್ಮ ಮತ?
ನಾವು ಇಲ್ಲಿ ಕೋಲಾರ district J D J D S.
J D S. ಯಾಕೆ ಸರ್?
ಬಿ ಜೆ ಪಿನಾಗ ಪ್ರಬಲವಾದ ಕ್ಯಾಂಡಿಡೇಟ್ ಅವ್ರೆ ಕೇಂದ್ರದಾಗ. ಅದ್ರನಿಂದ ನಾವು J D S B J P ಹೊಂದಾಣಿಕೆ ಆಗಿರೋದ್ರಿಂದ ನಾವು ಬಿ ಜೆ ಪಿಗೆ ಓಟ್.
ಯಾವ ಪಕ್ಷಕ್ಕೆ ನಿಮ್ಮ ಮತ?
ಕಾಂಗ್ರೆಸ್.
ಯಾಕೆ?
ನಾವು ಮನೆ ಎಲ್ಲ ಎಲ್ಲ ಹಾಕೋದು ಕಾಂಗ್ರೆಸ್.
ಅದೇ ಯಾಕೆ ಅಂತ?
ನಮ್ಮ ಅಪ್ಪ ಅಮ್ಮ ಚಾಯ್ಸು, ನಮ್ದು ಚಾಯ್ಸ್ ಅದೇ.
ಅವ್ರು ಹೇಳ್ದಂಗೆ ನೀವು ಹಾಕೋದು. ಯಾವ ಪ ಯಾವ ಪಕ್ಷಕ್ಕೆ ಮತ ಹಾಕ್ತೀರಾ ಸರ್?
ನಾವು ಕಾಂಗ್ರೆಸ್.
ಯಾಕೆ ಸರ್? ಯಾಕೆ? ಏನೋ ರೀಸನ್ ಇರಬೇಕಲ್ಲ.
ನಾವು ಮೊದಲಿನಿಂದ ಕಾಂಗ್ರೆಸ್ ಪಾರ್ಟಿನಾಗಿದ್ದೀವಿ, ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ. ಸರ್ ನಮಸ್ತೆ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಸರ್? ಯಾಕೆ ಸರ್ ಬಿಜೆಪಿ?
ಹಿಂದೆ ಎಲ್ಲ ಕೆಲವು ಅನುಕೂಲವಾದ ಕೆಲಸ ಮಾಡಿದ್ದಾರೆ.
ಏನೇನು ಅನುಕೂಲ ಮಾಡಿದ್ದಾರೆ ಸರ್?
ಗ್ಯಾರಂಟಿ ಅನ್ನೋದೇನಿಲ್ಲ.
ಹಾ.
ಹಿಂದೆ ಈ ಅಕ್ಕಿ ಕೊಡ್ತಾವ್ರೆ, ಶಾಶ್ವತವಾಗಿ ಇದು ಮಾಡೋಂಥ ಕೆಲಸಗಳು ಮಾಡ್ತಾ ಇದ್ದಾರೆ.
ಹಾ. ಯಾವ ಪಕ್ಷಕ್ಕೆ ಓಟು?
ನಾವು ನೋಡ್ಬೇಕು ಯಾರು ಒಳ್ಳೇದ್ ಮಾಡ್ತಾರೆ.
ಇನ್ನು ಯಾರು ಒಳ್ಳೇದೇ ಮಾಡಿಲ್ಲ ಹಂಗಾದ್ರೆ?
ಮಾಡಿದ್ದಾರೆ, ಮೋದಿ ಅವರು ಮೋದಿ ಅವರು ಮಾಡಿದ್ದಾರೆ, ಅವ್ರ ದೇಶನ ಅಭಿವೃದ್ಧಿನೂ ಮಾಡಿದ್ದಾರೆ.
ಒಳ್ಳೇದಂದ್ರೆ ದುಡ್ಡಾ? ಹಾ ಹಾ
ನೋಡೋಣ.
ನಿಮ್ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಮತ ಸರ್?
ನಾವು ಜೆ ಡಿ ಎಸ್ ಕಮ್ಮ.
ಯಾಕೆ ಸರ್?
ಏನು ಅಭಿವೃದ್ಧಿ ಕಾರ್ಯಗಳು ಏನೇ ಆಗಿಲ್ಲ ಜೆ ಡಿ ಎಸ್ಗೆ
ಅಂದ್ರೆ ಜೆ ಡಿ ಎಸ್ ಅವರು ಅಭಿವೃದ್ಧಿ ಮಾಡಿದಾರಾ?
ಮಾಡ ಮಾಡ್ಯವ್ರೆ. ಮಂಜುನಾಥ್ ಗೌಡ್ರು ಇದ್ರು ಅವಾಗ ಪೀರಿಯಡಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಆಗಿದೆಯಲ್ಲ, ಈಗ ಹೇಳಕ್ಕೆ ಆಗತ್ತ?
ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಆಗಿದೆಲ್ಲ,
ಆದ್ರೆ ಆಗ್ಲಿ, ಸಂತೋಷ.
ಯಾರನ್ನ ನೋಡಿ ಹಾಕೋದು ಮತ ನೀವು? ಜೆ ಡಿ S J D S ಪಕ್ಷ
ಯಾರು ನಾವು ತಾಲೂಕಲ್ಲಿ ಮಂಜುನಾಥ್ ಗೌಡ್ರನ್ನ ನೋಡಿ ನಾವು ಜೆ ಡಿ ಎಸ್ಗೆ ಮತ ಹಾಕೋದು.
ತಾಲೂಕಲ್ಲಿ ಪ್ರಧಾನಿ, ದೇಶದಲ್ಲಿ ಪ್ರಧಾನಿ ನೋಡಿ ಹಾಕೋದು.
ತಾಲೂಕಲ್ಲ, ಹೌದು, ಪ್ರಧಾನಿ ಪ್ರಧಾನಿ ಮೈನು ನರೇಂದ್ರ ಮೋದಿ ಅವ್ರನ್ನ ಫಲ.
ಪ್ರಧಾನಿ ನೋಡಿ ಅವ್ರ ಫಾಲೋವರ ನೀವು?
ಹೌದು,
ಮತ್ ಮೋದಿ ನೋಡಿ ಮತ ಹಾಕ್ಬೇಕು ಅನ್ನೋದು ಅದಕ್ಕೆ.
ಮೋದಿ ಪ್ಲಸ್ ಮಂಜುನಾಥ್ ಗೌಡ್ರು. ಹೌದು.
ಸರ್ ನಮಸ್ತೆ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ನಿಮ್ಮ ಮತ?
ನಮಸ್ತೆ ಮೇಡಮ್. ನಮ್ಮ ಮತ ಬಿಜೆಪಿ.
ಯಾಕೆ ಸರ್?
ಹೌದು, ಅವ್ರ ಅನುಕೂಲಗಳು ಮಾಡಿದ್ದಾರೆ ಆಯ್ತು ಅಂತ ಇದು ಮಾಡಿದ್ದಾರೆ, ಕೆಲಸಗಳು ಮಾಡಿದ್ದಾರೆ ಎಲ್ಲ ಪ್ರತಿಯೊಂದೂ.
ಏನೇನ್ ಅನುಕೂಲ ಮಾಡಿದ್ದಾರೆ ಸರ್?
ಕಾಶ್ಮೀರ ಇದ್ರ ಇದು ಮಾಡಿದಾರಲ್ಲ, ಅಂತ ಅನುಕೂಲಗಳು ಯಾರಾದ್ರೂ ಮಾಡೋಕ್ಕಾಗ್ತೈತಾ?
ಹಾ,
ಕಾಂಗ್ರೆಸ್ ಅವ್ರು ಯಾಕೆ ಮಾಡಿಲ್ಲ? ಅನುಕೂಲ ಅನುಕೂಲಗಳು ಆಗ್ಬೇಕು, ಅನುಕೂಲಗಳು ಮಾಡಿರೋರು ಬೇಕು, ಅಂತವ್ರಿಂದ ನಾವು ಇದು ಮಾಡ್ತಾ ಇದೀವಿ.
ನಿಮ್ಮ ಮತ?
ನಮ್ಮ ಮತ BJP.
Thank you sir.
Madam, ನಾವು ಕಾಂಗ್ರೆಸ್ಗೆ ಆಗೋದು ಮೇಡಮ್.
ಯಾಕೆ ಸರ್ ಕಾಂಗ್ರೆಸ್ಗೆ?
ನಾವು ಕಾಂಗ್ರೆಸ್ ಅವತ್ತಿಂದ ಕಾಂಗ್ರೆಸ್, ಇವತ್ತು ಕಾಂಗ್ರೆಸ್ ಮೇಡಮ್.
ಅವತ್ತಿಂದ ಅಂದ್ರೆ ಅಭಿವೃದ್ಧಿ ನೋಡಲ್ಲ ನೀವು? ನಾವ್ ಅವತ್ತಿಂದ ಕಾಂಗ್ರೆಸ್ಗೆ ಕಾಂಗ್ರೆಸ್ ಅಷ್ಟೇನಾ?
ನಾವು ಸಿದ್ದರಾಮಯ್ಯ ಗಂಟ ಕಾಂಗ್ರೆಸ್ ಹಾಕೋದು.
ಅವ್ರು ಇಲ್ಲ ಅಂದ್ಮೇಲೆ ಅವ್ರ ಪಕ್ಷದಲ್ಲಿ ನಿಂತ್ಕೊಂಡಿಲ್ಲ ಅಂದ್ರೆ
ನಾ ಆಮೇಲೆ ಬೇರೆ ಚೇಂಜ್ ಮಾಡ್ತೀವಿ.
ಸಿದ್ದರಾಮಯ್ಯಗೋಸ್ಕರ ನೀವು ಓಟ್ ಹಾಕೋದು?
ಹೌದು ಹೌದು, ನಾವು ಸಿದ್ದರಾಮಯ್ಯಗೋಸ್ಕರ.
Thank you sir. ಯಾವ ಪಕ್ಷದ ನೋಡಿ?
ಇಲ್ಲ, ಅದು ಅದು ನಾವು ಹೇಳಕ್ಕಾಗಲ್ಲ.
ಯಾಕೆ ಸರ್?
ಇಲ್ಲ, ಅಲ್ಲಿ ನಾವೆಂತ ಹೇಳಕ್ಕಾಗಲ್ಲ.
ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅನ್ಕೊಳ್ತಾ ಇದ್ದೀರಾ ಸರ್?
ಹಾ ಹೇಳಿ ಮೇಡಮ್ ಅವರೇ. ಮೇಡಮ್ ಅವರೇ, ಯಾರು ಒಳ್ಳೆ ಕೆಲ್ಸಗಳು ಮಾಡ್ತಾರೋ ಅವ್ರಿಗೆ ಹಾಕೋದು ಒಳ್ಳೇದಲ್ಲ ಮೇಡಮ್ ಅವರೇ.
ಹೌದು, ಇಲ್ಲಿ ಯಾರ್ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ?
ಇಲ್ಲಿ ಇನ್ನು ಇವಾಗ ಯಾರು ಒಳ್ಳೆ ಪಕ್ಷವ್ರು ಬರ್ತಾರೋ ಕಾಂಗ್ರೆಸ್ನವರು, ಅವ್ರಿಗೆ ಓಟ್ ಹಾಕೋದು ಒಳ್ಳೇದು ಮೇಡಮ್ ಅವರೇ. ಇದುವರೆಗೂ ಮಾಡಿರೋರು ಯಾರು ಇಲ್ಲ.
ಕಾಂಗ್ರೆಸ್ ಹಾಕ್ತೀರಾ? ಹಾ, ಕಾಂಗ್ರೆಸ್ಗೆ ಹಾಕ್ತೀರಾ ಈ ಸಲ?
ಹ್ಮ್ ನೋಡೋಣ ಮೇಡಮ್ ಅವರೇ, ಮನಸ್ಸಿಗೆ ಆ ಟೈಮ್ದಲ್ಲಿ ಯಾರು ಒಳ್ಳೆ ಕೆಲಸ ಮಾಡ್ತಾರ ಅಂತ ಮನಸ್ಸಿಗೆ ಬರ್ತದ.
ಇನ್ನು ಹಂಗಾದ್ರೆ ಒಳ್ಳೆ ಒಳ್ಳೆ ಕೆಲಸ ಮಾಡೇ ಇಲ್ಲ.
ಇದುವರೆಗೂ ಯಾರು ಮಾಡಿಲ್ಲ.
ಮೊನ್ನೆ ಇವ್ರು ನಂಜೇಗೌಡ ಗೆದ್ದಿದಾರಲ್ಲ ಕಾಂಗ್ರೆಸ್ ಇಂದ,
ಕಷ್ಟ ಅಂತ ಬಂದ್ ಕಷ್ಟ ಅಂತ ಬಂದಾಗ ನಮ್ಗೆ ಒಂದಕ್ಕೂ ಹೆಲ್ಪ್ ಮಾಡಿಲ್ಲ ಯಪ್ಪ.
ಯಾರು?
ಇಪ್ಪತ್ತು ಸಲ ಅವ್ರ ಮನೆ ಹತ್ರಕ್ಕೆ ಹೋದ್ರೆ ಕೂಡ ಸಹಕಾರ ಕೊಡ್ತಾ ಇಲ್ಲ ಅಂತ.
ಹಾ
ಇನ್ನೇನು ಕಾಂಗ್ರೆಸ್ ಅಂತ ಏನು ಸುಮ್ಮನೆ ಹೇಳೋದು ನಾವು? ನಾವು ಪಕ್ಕ ಕಾಂಗ್ರೆಸ್ನವರಾಗಿ ಅದನ್ನ ಪಕ್ಕ ಕಾಂಗ್ರೆಸ್ನವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ.
ಹಾ ಹ್ಮ್ ಇವಾಗ ನಿಮ್ಮ ಮತ ಬೇರೆ ಕಡೆ ಇದೆ ಅಂತನಾ?
ಬೇರೆ ಅಂತೇನಿಲ್ಲ, ಯಾರು ಒಳ್ಳೆ ವ್ಯಕ್ತಿ ಆಯ್ಸ್ಕೊಂಡು ಈಗ ಸಲ ಹೊಸಬ್ರು ಬರ್ತಾರೋ ಅವ್ರಿಗೆ ಹಾಕೋದು ಒಳ್ಳೇದು.
ಹೌದಾ, thank you sir.
ನಿಜಾನೇ ಸುಳ್ಳ?
ನಿಜ. ಮೇಡಮ್ ನಮಸ್ತೆ, ಎಲೆಕ್ಷನ್ ಹತ್ರ ಬರ್ತಾ ಇದೆ, ಎರಡ್ ಸಾವಿರ ತಗೊಳ್ತಾ ಇದ್ದೀರಾ ನೀವು?
ಮತ್ತೆ
ಆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಮೇಡಮ್?
ನಾವು ನಿಮ್ಗೆ ಹೇಳಕ್ ಹೋದ್ರೆ ಕಾಂಗ್ರೆಸ್ ಲೀಡರು ನಾನು, ಹೌದಾ?
ಹಾ ಹಾ
ಅದೇ ಹೇಳೋದು, ಪಾರ್ಟಿ ನೋಡಿ ಇವ್ರು ಹೇಳ್ದಂಗೆ ಚುನಾವಣೆ ನಾವು ಪಾರ್ಟಿನೇ ಇರ್ಬೋದು.
ಹಾ
ಇವಾಗ ಏನಾಗಿದೆ ಅಂದ್ರೆ ವ್ಯಕ್ತಿಗಳು ಬಂದ್ಮೇಲೆ ಬಡವ್ರ ಬಗ್ಗರಿಗೆ ಕೆಲಸ ಮಾಡ್ಕೊಡ್ಬೇಕು.
ಹಾ
ಅವಾಗ್ಲೇ ಆ ಮನುಷ್ಯನ್ಗೆ ಒಂದ್ ಬೆಲೆ ಒಂದ್ ತೂಕ ಇರೋದು.
ಹೌದು. ಹಾ
ನಾನು ಕಾಂಗ್ರೆಸ್ ಪಾರ್ಟಿಯಾಗಿ ಕಾಂಗ್ರೆಸ್ ಅವ್ರು ಹೋದ್ರೇನೆ ಕಾಂಗ್ರೆಸ್ ಅವ್ರಿಗೆ ಕೆಲಸ ಮಾಡ್ಕೊಡ್ತೇವೆ ಹೋದ್ರೆ ನಾವು ಪಾರ್ಟಿಗೋಸ್ಕರ ದುಡ್ದು ಏನ್ ಪ್ರಯೋಜನ?
ಕೆಲಸ ಮಾಡಿ
ನಾವು ನಮ್ಮಂತವ್ರು ದುಡ್ದು ಏನ್ ಪ್ರಯೋಜನ ಹೇಳಿ? ಒಂದು ಹೋಗಿ ಒಂದು ಇದು ಕೇಳಿದ್ರೆ ತಿಂಗ್ಳಾರ್ ಗಟ್ಟೆನು ಹೋದ್ರು ಸಿಕ್ಕಂಗಿಲ್ಲ, ಏನಿಲ್ಲ. ಇನ್ನು ನನ್ನಂತವ್ರಿಗೆ ಆ ಕೆಲ್ಸ ಕೊಡು, ಇನ್ನು ಬಡಬಗ್ರಿಗೆ ಅವ್ನು ಏನ್ ಕೆಲಸ ಮಾಡ್ತಾರೆ ಹೇಳಿ ನೀವು?
ನೀವು ಆಯ್ಕೆ ಮಾಡ್ಕೊಂಡಿರೋದೇ ಅಲ್ವಾ?
ಅಲ್ಲ ಅಲ್ಲ, ದಯವಿಟ್ಟು ಒಂದು ಆಫೀಸರ್ ಆಗಿ ಒಂದು ಇದಾಗ್ಲಿ ಮಾಡ್ಬೇಕಲ್ವಾ? ಬಡವ್ರ ಪರವಾಗಿ ಅಂತ ಹೇಳ್ತಾರೆ, ಆದ್ರೆ ಅದೇ ಟೈಪಲ್ಲಿ ಮಾಡ್ಬೇಕಲ್ವಾ?
ಹೌದೌದು.
ನಾವು ಒಂದ್ ಲೀಡರ್ ಆಗಿ ನಮ್ಗೆ ಲೀಡರ್ಗಳಿಗೆ ಆ ಕೆಲಸ ಕೊಟ್ರೆ ಇನ್ ಬಡವ್ರ ಬಗ್ರಿಗೆ ಏನ್ ಮಾಡ್ತಾರೆ ನೋಡ, ಆ ಥರ ಇರುತ್ತೆ. ದಯವಿಟ್ಟು ಯಾರೇ ಬರ್ಲಿ, ಯಾವ ಪಾರ್ಟಿನಾರಾಗ್ಲಿ, ಬಂದ್ಮೇಲೆ ಕೆಲಸ ಮಾಡ್ಕೊಡ್ಬೇಕು ಬಡವ್ರ ಬಗ್ರಿಗೆ. ಅವಾಗಲೇ ಅದಕ್ಕೊಂದು ಬೆಲೆ ಇರೋದು, ತೂಕ ಇರೋದು. ದಯವಿಟ್ಟಲ್ವಾ?
ಹೌದೌದು.
ಅಷ್ಟೇ.
Thank you madam. ತಾತ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟು? ಯಾಕೆ ಗೊತ್ತಿಲ್ಲ? ಓಟ್ ಹಾಕ್ತಿದ್ದೀರಾ?
ಆ ಕಾಲ ಬಿಡ್ತಾ ನಾವು ಎಲ್ಲಿ
ಯಾಕೆ ಹಾಕಲ್ಲ ಓಟು? ಓಟ್ ಯಾಕೆ ಹಾಕಲ್ಲ ಹೇಳು? ಓಟ್ ಹಾಕೋದು ನಿಮ್ಮ ಮಕ್ಕಲ್ವಾ?
ಅಮ್ಮ, ನಾವು ಕಾಂಗ್ರೆಸ್ಗೆ ಹಾಕೋದು.
ಯಾಕೆ ಕಾಂಗ್ರೆಸ್ಗೆ? ಕಾಂಗ್ರೆಸ್ಗೆ ಯಾಕೆ?
ಅದಕ್ಕೆ ಹಾಕೋದಮ್ಮ.
ಏನ್ ಕೆಲಸ ಮಾಡ್ಕೊಟ್ಟಿದಾರ ಕಾಂಗ್ರೆಸ್ ಅವರು?
ಏನೋ ಬಡಬಗ್ರಕ ಹೆಂಗಸರು ಕೊಡ್ತಾರಲ್ಲ ದುಡ್ಡು.
ದುಡ್ಡು ಕೊಟ್ರೆ ಸಾಕ? ರೋಡುಗಳು ಹಾಕ್ಸೋದು, ಸ್ಕೂಲುಗಳು ಕಟ್ಸೋದು ಇವೆಲ್ಲ ಏನು ಬೇಡವಾ?
ಏನು ಬೇಡ ಹೋಗ್ತಾ ನಮ್ ಇನ್ನೇನು ಬೇಡ.
ಸಾಕ ಎರಡ್ ಸಾವಿರ ಹಂಗಾದ್ರೆ?
ಬಿಡ್ತಾರೆ.
Thank you.
ನಾವು ನಂಜೇಗಮ್ದಾಗ ಹೋಗ್ಬಿಟ್ಟು ಹತ್ತು ಸಾವಿರ ಹೋಗಿದ್ದೀರಿ. ಒಂದು ಲೆಟರ್ ಕೊಡ್ಬೇಕಂದ್ರೆ ನಮ್ಮ ಮೇಡಮ್ ಅನ್ಕೊ ಒಂದು ಲೆಟರ್ ಕೊಡ್ಬೇಕಂದ್ರೆ ಲೆಟರ್ ಕೊಡಿಲ್ಲ. ಕಾಂಗ್ರೆಸ್ಗೆ ಹಾಕ್ಬೇಕು, ಕಾಂಗ್ರೆಸ್ ಹಾಕ್ಬೇಕಂತ ಅಂತಾರಲ್ಲ, ನಾವು ಏನು ಪ್ರಯತ್ನ ಇಲ್ದಿರ ಮಾಡೋದು? ನಮ್ಮ ಕಸರ ತಾನೇ ನಾವು ದುಡಿ ದುಡ್ಡು ದುಡಿಬೇಕು.
ಸರ್, ಒಬ್ಬ ಜನನಾಯಕ ಅಂದ್ರೆ ಕೆಲಸ ಕಾರ್ಯಗಳಿರುತ್ತೆ.
ಕೆಲಸ ಮಾಡ್ಬೇಕು ಮೇಡಮ್. ಮೇಡಮ್ ಕೆಲಸ ಮಾಡಿದ್ರೆ ನಮ್ಗೆ ಒಂದು ಒಂದು ಇದು.
ಒಂದ್ಸಲ ಅಲ್ಲ ಇನ್ನೊಂದ್ಸಲ ಮಾಡೇ ಇಲ್ವಾ ಅವರು ನಿಮ್ಗೆ?
ಏನೇ ಮಾಡಿಲ್ಲ ನೋಡು. ಅವ್ರಿಗೆ ಏನೋ ಒಂದು ಇದು ಬೇಕಾಗಿತ್ತು, ಅದು ಹೋಗಿ ಕೇಳಿದ್ರಕ ಯಾರನ್ನ ಬೇರೆ ಒಂದು ಕೇಳಿಬಿಟ್ಟು ನಾನು ನೋಡ್ತೀನಿ ಅಂದ್ರೆ ಆತದ. ಹತ್ತು ಕಿತ್ತ ಹೋಗಿದ್ದೀರಿ, ಮಂತಕ್ಕೆ ಹೋಗ್ಬಿದ್ದು ಹೋಗ್ಬಿಟ್ಟು ಬಂದಿದ್ದು.
ಇವಾಗ ನಂಜೇಗೌಡ ಅಲ್ಲಲ್ಲ ಕ್ಯಾಂಡಿಡೇಟ್, ಇವಾಗ ಬೇರೆಯವರು
ಬೇರೆ ಅವ್ರನ್ನೇ ಹೊಸ ಹೊಸದಾಗಿ ಬಂದವ್ರೆ ಮಾಡೋಣ. ಇದು ಇವಾಗ ಇದು ಹೇಳೋದು ನಮ್ಕ ಮನೆ ಮಗ ಮನೆ ಮಗ ಅಂತನಲ್ಲ, ಏನ್ ಮಾಡವ್ರೆ ಕಾಂಗ್ರೆಸ್ ಇದು ನಮ್ಮ ಕರ್ನಾಟಕದಲ್ಲಿ?
ಇವಾಗ ಯಾರ್ಗ ಹಾಕ್ತೀರಾ ಓಟ್ ನೀವು?
ಅದೇವ್ರು ನೋಡೋಣ, ಏನು ಕೊಡ್ತಾರೆ ಬುದ್ಧಿ ನೋಡೋಣ.
Thank you sir.
ಅವ್ರಿಗೆ ಹಾಕ್ತೀನಿ ಅಂತ ಹೇಳಿ ಅದನ್ನು ಹೇಳ್ಕೊಡೋದು.
ಹಾ, ಹೊಸಬ್ರು ನಿಂತಿದಾರಲ್ಲ, ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲೇ.
ಅವ್ರಿಗೆ ಅವ್ರಿಗೆ ಹಾಕ್ತೀವಿ. ಕಾಂಗ್ರೆಸ್ ಪಕ್ಷ.
Thank you sir. ಹತ್ರ ಬರ್ತಾ ಇದೆ ಅಲ್ಲ, ವೋಟಿಂಗ್ ಪವರ್ ಇದೆ ತಾನೇ? ವೋಟ್ ಹಾಕ್ತಿದ್ದೀರಾ? ಪ್ರತಿ ವರ್ಷನೂ ಹಾಕ್ತಿದ್ದೀರಾ? ಲಾಸ್ಟ್ ವಿಧಾನಸಭೆ ಎಲೆಕ್ಷನ್ ಇತ್ತಲ್ಲ, ಎಮ್ ಎಲ್ ಎಲೆಕ್ಷನ್, ಅದ್ರಲ್ಲಿ ಹಾಕಿದ್ರಾ? ಯಾವ ಪಕ್ಷಕ್ಕೆ ಹಾಕಿದ್ರಿ? ಸರ್ ನಮಸ್ತೆ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ವೋಟ್ ಹಾಕ್ತೀರಾ ಸರ್?
ನಾವು ಕಾಂಗ್ರೆಸ್.
ಹಾ, ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್. ನಾವು
ಅಭಿವೃದ್ಧಿ ಮಾಡಿದಾರ ಇಲ್ಲಿ ನಂಜೇಗೌಡರು?
ಮಾಡ್ತಾವ್ರೆ.
Thank you sir. Sir ನಮಸ್ತೆ. ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಮತ ಸರ್?
ನಮ್ಮದು ಬಿಜೆಪಿ.
ಯಾಕೆ ಸರ್ ಬಿಜೆಪಿ?
ಬಿಜೆಪಿ ಒಲವಿದೆ ಈ ಸರಿ, ಬಿಜೆಪಿ ಓಟ್ ಹಾಕ್ತೀವಿ.
ಅದೇ ಯಾಕೆ ಅಂತ?
ಯಾಕೆ ಅಂದ್ರೆ ನಾವು ಮೋದಿ ನೋಡ್ಬೇಕಲ್ವಾ, ದೇಶ ಅಭಿವೃದ್ಧಿ ಆಗ್ತಾ ಇದೆ ಅಲ್ವಾ,
ದೇಶ ಅಭಿವೃದ್ಧಿ ಆಗ್ತಾ Thank you sir.
ಮೋದಿ ನೋಡ್ಬೇಕು.
Sir ನಮಸ್ತೆ, ಓಟ್ ಹಾಕ್ತಿದ್ದೀರಾ? ಲಾಸ್ಟ್ ವಿಧಾನಸಭೆ ಎಲೆಕ್ಷನ್ ಓಟ್ ಹಾಕಿದ್ರಾ?
ಇನ್ನೂ ಇಲ್ಲ.
ಲಾಸ್ಟ್ ಓಟ್ ಹಾಕಿರ್ಲಿಲ್ವಾ?
ಹಾಕಿದೀವಿ.
ಈ ಸಲ ಯಾವ್ದಕ್ಕೆ ಹಾಕ್ತೀರಾ?
ಬಿಜೆಪಿ.
ಯಾಕೆ ಬಿಜೆಪಿಗೆ?
ನಮ್ಗೆ ಬಾಕಿ ಆಗಿರೋದು ಹಾಕ್ತೀರಿ.
ನೀವು ಅಭಿವೃದ್ಧಿ ಏನಾದ್ರು ಮಾಡಿದಾರಾ ಇಲ್ಲಿ?
ಈ ಮಾಡ್ಲಿ ಮಾಡ್ದ ಹೋಗ್ಲಿ, ನಾವು ಬೇಕು ಹಾಕ್ತೀರಿ.
ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಕಾಂಗ್ರೆಸ್ ಹಾಕೋಣಮ್ಮ.
ಯಾಕೆ ಕಾಂಗ್ರೆಸ್ಗೆ?
ಕಾಂಗ್ರೆಸ್ ಅವ್ರು ಐವತ್ತು ರೂಪಾಯಿಂದ ಇಂದಿರಾ ಗಾಂಧಿ ಪೆನ್ಷನ್ ಕೊಟ್ಟವಳೆ, ಸೈಟ್ಗಳು ಕೊಟ್ಟವ್ರೆ, ಅದಕ್ಕೆ ಅವ್ರಿಗೆ ಹಾಕೋದು.
ಹಾ, ಎರಡ್ ಸಾವಿರ ಬರ್ತಾ ಇದೆಯಾ?
ಬರ್ತಾ ಇದೆ.
ಅಂದ್ರೆ ದೇಶ ಅಭಿವೃದ್ಧಿ ಆಗೋದ್ ಬೇಡವಾ ಹಂಗಾದ್ರೆ? ಮೋದಿ ಮೋದಿ ಅಭಿವೃದ್ಧಿ ಮಾಡೋರೆ ಜಾಸ್ತಿ ಅಂತ ಹೇಳ್ತಾರೆ.
ಅಭಿವೃದ್ಧಿ ಮಾಡ್ಯಾರಲ್ಲ ಆ ಕಾಲದಿಂದ.
ಅದೇ ಎಪ್ಪತ್ತು ವರ್ಷದಿಂದ ಅವ್ರಿದ್ರು, ಅವ್ರೇನು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ.
ನಮ್ಮ ಇದಕ್ಕೆ ಕಾಂಗ್ರೆಸ್ ಬರ್ಲಿ.
ನಿಮ್ಗೆ
ಫ್ರೀ ಮಾಡ್ಯಾರೆ, ಎರಡೆರಡು ಸಾವಿರ ಹಾಕ್ತಾರೆ, ಕಾಂಗ್ರೆಸ್.
Thank you. ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನಿಮ್ಮ ಮತ ಸರ್?
ನಾವು ಸಿದ್ದರಾಮಯ್ಯನವ್ರ ಕಮ್ಮ.
ಯಾಕೆ ಸರ್? ಯಾಕೆ?
ಅವರು ಬೇಕಾದಷ್ಟು ಅನುದಾನ ಕೊಟ್ಟವ್ರೆ, ಬಡವ್ರ ಬಗ್ಗೆಲ್ಲ ಸ್ಪಂದಿಸ್ತಾವ್ರೆ. ವ್ಯಕ್ತಿ ನೋಡಿ ಓಟ್ ಹಾಕ್ತೀವಿ.
ಪಕ್ಷ ನೋಡಿ ವ್ಯಕ್ತಿ ನೋಡಿ ಓಟ್ ಹಾಕ್ಬೇಕು.
ವ್ಯಕ್ತಿ ನೋಡಿ ಓಟ್ ಹಾಕ್ತೀವಿ.
ಓಕೆ ಸರ್, ಇಲ್ಲಿ ಏನಾದ್ರು ಕೆಲಸ ಮಾಡಿದಾರ ಕಾಂಗ್ರೆಸ್ನವರು?
ಕಾಂಗ್ರೆಸ್ನವರ ಅದ್ ಮಾತ್ರ ಪರವಾಗಿಲ್ಲಮ್ಮ, ಮಾಡಿದ್ದಾರೆ.
ಮಾಡಿದ್ದಾರೆ ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟು?
ನಾವು ಯಾವ ಪಕ್ಷ ಅಂದ್ರೆ ಕೇಂದ್ರದಲ್ಲಿ ಗುಂಡಿಗೆ ಆದ ಪಕ್ಷಕ್ಕೆ ಓಟ್ ಕೊಡ್ತೀರಿ, ಮೋದಿ ಸಾಹೇಬ್ರಿಗೆ ಓಟ್ ಕೊಡೋದು. ಇಂಥ ನಾಮರ್ದ ಗೌರ್ಮೆಂಟ್ಗೆಲ್ಲ ನಾವು ಓಟ್ ಕೊಡಲ್ಲ.
ಯಾಕೆ? ಯಾಕೆ?
ಏನು ಮಾಡಿದ್ದಾನೆ? ಒಂದು ಕರಡಿ ಮಣ್ಣು ಹಾಕಿಲ್ಲ. ಐದು ಹತ್ತು ಐದು ಐದು ತಿಂಗಳಾಗ್ಯದ, ಒಂದು ಕರಡಿ ಮಣ್ಣು ಇಷ್ಟು ಮಣ್ಣು ಹಾಕಿಲ್ಲ. ಮಾತು ಬಂದರೆ ಎರಡು ಸಾವಿರ ಕೊಡ್ತೀನಿ, ಎರಡು ಸಾವಿರ ಕೊಡ್ತೀನಿ, ಎರಡು ಸಾವಿರ ಕೊಡ್ತೀನಿ, ನಾಯಿ ಬಡ್ಕೊಂಡು ಹಂಗೆ ಬಡ್ಕೊತವ್ರೆ. ಎರಡು ಸಾವಿರ ಯಾವನಿಗೆ ಬೇಕು? ಅವ್ನು ಎರಡು ಸಾವಿರ ಮನೆ ಮುಂದ್ಗಡೆ ಮೊಣಕಾಲದ್ದು ಅಲ್ಲ, ಅವ್ನು ಎರಡು ಸಾವಿರ ಯಾರಿಗೆ ಬೇಕು?
ಅವ್ರ ಮನೆಗೆ ಎಲ್ಲ ಸ್ಕೀಮು ತಗೊಂಡವ್ರೆ. ಇತ್ನು ಅವ್ರ ಮನೆಗೆ ಎಲ್ಲ ಸ್ಕೀಮ್ ತಗೊಂಡು ಇವತ್ತು ವಿರುದ್ಧವಾಗಿ ಮಾತಾಡ್ತಾವ್ನೆ.
ಎಲ್ಲ ಸ್ಕೀಮು ಕೊಡ್ತಾವ್ರೆ, ಅವ್ರ ಅಪ್ಪನ ಮನೆ ಅಂತ ಕೊಡ್ತಾ ಇಲ್ಲ. ನಮ್ಮ ದುಡ್ಡು ನಮ್ಮ ಸರ್ಕಾರ ಮೇಲೆ ಕೂತ್ಕೊಂಡಿರೋದು ಅವನು.
ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನಿಮ್ಮ ಮತ?
ಬರ್ತಾ ಇದೆ. ಇನ್ನೊಂದು ವಾರ ಇದೆ.
ಹಾ, ಈ ಯಾವ-
ಇಡೀ ವರ್ಲ್ಡೇ ಒಪ್ಕೊಂಡೈತೆ ಮೋದಿನ. ಈ ಕ್ಯಾಂಡಿಡೇಟ್ ಎಲ್ಲ ಮುಖ್ಯ, ಮೋದಿ ಮುಖ್ಯ.
ಯಾವ ಕ್ಯಾಂಡಿಡೇಟ್ ಇದ್ರು ಪರವಾಗಿಲ್ಲ. ಮೋದಿ ಮುಖ್ಯ. Thank you sir. ಹತ್ರ ಬರ್ತೈತೆ, ಯಾವ ಯಾವ ಪಕ್ಷಕ್ಕೆ ಹಾಕ್ತೀಯ ಓಟು?
ನೀವು ಯಾವ್ದು ಕೇಳ್ತೀರಿ?
ಅಲ್ಲ, ನಿಮಗೆ ಕೆಲಸ ಮಾಡ್ ಅಲ್ಲ ಕೆಲಸ ಮಾಡಿರ್ತಾರೆ, ನಿಮ್ಗೆ ಹೆಂಗೆ ಅನ್ಸುತ್ತೆ, ಅನುಕೂಲ ಮಾಡ್ಕೊಟ್ರೆ?
ಬರ್ತಾರೆ, ಯಾರು ಬರ್ತಾರೆ ಅವ್ರು.
ಎರಡ್ ಸಾವಿರ ಬರ್ತೈತಾ? ರೇಷನ್ ದುಡ್ಡು ಬರ್ತೈತೆ, ತಗೊಳ್ತಾ ಇದ್ರ? ಬಸ್ಸಲ್ಲಿ ಫ್ರೀನಾ? ಅನುಕೂಲ ಆಗೈತೆ ನಿಮ್ಗೆ? ನೀವು ಯಾವ ಪಕ್ಷ? ನೀವು
ಹೇಳಮ್ಮ, ಪರವಾಗಿಲ್ಲ.
ಯಾವುದು? ಬಿಜೆಪಿ, ಕಾಂಗ್ರೆಸ್?
ಹುಟ್ಟಿದ್ರಿಂದ ಹದಿನೆಂಟು ವರ್ಷ ಆಯ್ತು. ಹದಿನೆಂಟು ವರ್ಷದಿಂದ ಇವತ್ತುವರೆಗೂ ಅದ್ರಾಗ ಇವಾಗ ಎಂಬತ್ತು ವರ್ಷ ವಯಸ್ಸು, ಅದ್ರಾಗೆ ಇದ್ದೀನಿ.
ಬಿಜೆಪಿ ಪಕ್ಷನೇ.
ಅದ್ರಾಗೆ ಇದ್ದೀನಿ.
Thank you sir. ಇನ್ನೇನು ಎಲೆಕ್ಷನ್ ಬರ್ತಿದೆ, ಯಾವ ಪಕ್ಷಕ್ಕೆ ನಿಮ್ಮ ಮತ?
ನಾವು J D S BJP ಮೈತ್ರಿಕೂಟ, ಜೆ ಡಿ ಎಸ್.
ಯಾಕೆ ಸರ್, ಯಾಕೆ?
ಒಳ್ಳೆ ಆಡಳಿತ ಕೊಡ್ತಾರೆ ಮೋದಿ ಅವರು ದೇಶಕ್ಕೆ.
ಇಲ್ಲಿ ಹಂಗಾದ್ರೆ ಕಾಂಗ್ರೆಸ್ನ ಗೆಲ್ಲಿಸ್ಕೊಂಡ್ರಿ ಲಾಸ್ಟ್ ವಿಧಾನಸಭಾ ಎಲೆಕ್ಷನ್ ಅಲ್ಲಿ?
ಏನು ಅಂತ ಲೀಡ್ ಏನಿಲ್ಲ ಇಲ್ಲಿ.
ಲೀಡರ್ ಇರಲಿಲ್ಲ.
ಬರೀ ಇನ್ನೂರ ನಲವತ್ತೆಂಟು.
ಅಷ್ಟೇ.
ನಮ್ದು ಕೋರ್ಟಲ್ಲಿ ನಡೀತಿದೆ ರೀಕೌಂಟಿಂಗ್.
ಹಾ ಹಾ
ಏನ್ ದೊಡ್ಡ ಅಂತರ ಅಲ್ಲ ಅದು.
ಸರ್, ನೀವು ನಿಮ್ಮ ಮತ ಯಾವ ಪಕ್ಷಕ್ಕೆ?
ನಮ್ಮ ನಮ್ಮ ಮತ J D S B J P ಮೈತ್ರಿ.
ಯಾಕೆ ಸರ್?
ಮೋದಿ.
ಯಾಕೆ ಅಂತ?
ಮೋದಿ ಆಡಳಿತ ಚೆನ್ನಾಗೈತೆ.
ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನೀವು?
ಯಾವ ಪಕ್ಷ ಒಂದ ಹೇಳೋದು? ಮೋದಿ.
ಮೋದಿ. ಯಾಕೆ ಮೋದಿ?
ಮೋದಿ, ಮೋದಿನೇ.
ಮೋದಿನೇ.
ಮೋದಿ.
ಸರ್ ನಮಸ್ತೆ. ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನಿಮ್ಮ ಬೆಂಬಲ?
ನಾವು ಕಾಂಗ್ರೆಸ್ ಪಕ್ಷ.
ಯಾಕೆ ಸರ್?
ನಾವು ಇಲ್ಲಿ ಪರವಾಗಿಲ್ಲ, ನಮ್ಮ ಎಮ್ ಎಲ್ ಎ ಚೆನ್ನಾಗಿ ಕೆಲಸ ಮಾಡ್ತಾರೆ.
ಕೆಲಸ ಮಾಡಿದಾರಾ? Thank you sir. Sir ನಮಸ್ತೆ. ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾಕೆ ಸರ್ ಬಿಜೆಪಿ?
ನಾವು ಬಿಜೆಪಿ.
ಅದೇ ಯಾಕೆ?
ನಾವು J D S sir. ಯಾವತ್ತಿನ ಚೆನ್ನಾಗಿ ಮಾಡ್ಯಾರ, ಒಳ್ಳೆಯವರು, ಅದರಿಂದ.
ಫಸ್ಟ್ ಜೆ ಡಿ ಎಸ್ ಅಭಿವೃದ್ಧಿ ಏನಾದ್ರು ಸರ್ ನೀವು?
ಕಾಂಗ್ರೆಸ್.
ಯಾಕೆ ಸರ್ ಕಾಂಗ್ರೆಸ್?
ಏನು ಅದನ್ನೂ ಒಂದ್ಸರಿ ನೋಡೋಣ ಅಂತ.
ಹೊಸದಾಗಿ ನೋಡೋಣ.
ಕಾಂಗ್ರೆಸ್ ಬಿಡಿ.
ಯಾರು ಅಭ್ಯರ್ಥಿ ಇಲ್ಲಿ?
ಇಲ್ಲಿ ಯಾರು ಇವರು ನಮ್ಮ Gautam.
K V Thank you.
ಮಾತಾಡಕ್ ಬರಲ್ಲ.
ಅಯ್ಯೋ, ಯಾವ ಪಕ್ಷಕ್ಕೆ ಓಟು?
ಇಲ್ಲ, ನಾವೇನು ಮಾತಾಡಕ್ ಬರಲ್ಲ.
ಇನ್ನೇನು ಎಲೆಕ್ಷನ್ ಹತ್ರ ಬರ್ತಿದೆ, ಯಾವ ಪಕ್ಷಕ್ಕೆ ನಿಮ್ಮ ಮತ?
J D S.
ಯಾಕೆ ಯಾಕೆ ಸರ್, ಯಾಕೆ ರೀಸನ್?
Mallesh Babu. ಇರ್ಲಿ, ಅವರೇ ಇರ್ಲಿ ಅಂತ. ಮೋದಿ ಮೋದಿ ಪ್ರಧಾನಮಂತ್ರಿ ಆಗ್ಬೇಕಂತ.
ಮೋದಿ ನೋಡಿ ಓಟ್ ಹಾಕ್ತಿದ್ದೀರಾ. Thank you sir.
ದೇವೇಗೌಡರು ಮೋದಿ.
ದೇವೇಗೌಡರು ಮೋದಿ. Thank. ಯಾವ ಪಕ್ಷಕ್ಕೆ ನಿಮ್ಮ ಮತ ಸರ್?
ನಾವು ಜೆ ಡಿ ಎಸ್.
ಯಾಕೆ ಸರ್ ಜೆ ಡಿ ಎಸ್?
ಹೌದು, ಕುಮಾರಸ್ವಾಮಿ ಸಾಲ ಮನ್ನಾ ಮಾಡಿದ್ದಾರೆ, ರೈತರಿಗೆ ಅನುಕೂಲ ಆಗುತ್ತೆ. ಮೋದಿ ದೇಶ ಕಾಯ್ತಾ ಇದ್ದಾರೆ, ಅದ್ರ ಮುಖಾಂತರ ನಾವು ಹಾಕ್ತಾ ಇದ್ದೀವಿ.
ಅದಕ್ಕೆ
ಹೌದು, ನಂಬರ್ ಒನ್ ಅವರೇ ಬರೋದು ಅವರೇ.
ಈ ಸಲ ಬರೋದು ಅವರೇ. ಹೇಗೆ ಹೇಳ್ತೀರಾ ಅಷ್ಟು ಕಾನ್ಫಿಡೆನ್ಸ್ ಆಗಿ?
ಶೂರ್, ಹಂಡ್ರೆಡ್ ಪರ್ಸೆಂಟ್ ಅವರೇ ಬರೋದು.
ಅವ್ರ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನಿಮ್ಮ ಮತ?
ನಾವು ಮಲ್ಲೇಶ್ ಬಾಬು ಹಾಕ್ತೀವಿ.
ಯಾಕೆ ಸರ್?
ಯಾಕೆಂದ್ರೆ ಅವ್ರು ಎರಡು ಸಾರಿ ಸೋತಿದ್ದಾರೆ, ಅದಕ್ಕೆ ಈ ಸಾರಿ ಹಾಕೋಣ.
ಹಾ, ಅನುಕಂಪದ ಮೇಲೆನಾ?
ಅನುಕಂಪ ಅಂತ ಏನಿಲ್ಲ, ಹಾಕ್ಬೇಕು ಅಂತ.
ಹಾಕ್ಬೇಕು ಅಂತ. ಸರ್ ನಮಸ್ತೆ, ನೀವು ಯಾವ ಪಕ್ಷಕ್ಕೆ ಮತ ಸರ್?
ವ್ಯಕ್ತಿ ನೋಡಿ ಓಟ್ ಹಾಕ್ತೀರಿ. ಈಗ ಸದ್ಯಕ್ಕೆ ಇಂಥ ಪಕ್ಷನೇ ಅಂತ ಹೇಳಲ್ಲ ನಾವು.
ವ್ಯಕ್ತಿ ಇನ್ನೂ ವ್ಯಕ್ತಿನ ಕಾಣಿಸಿಲ್ವಾ ನಿಮ್ಗೆ ಅವ್ರ ಅಭಿವೃದ್ಧಿ?
ಇನ್ನೂ ಕಾಣಿಸಿಲ್ಲ ಯಾರು ನಮ್ಗೆ.
ಹೌದಾ ಸರ್ ನಮಸ್ತೆ, ಇನ್ನೇನು ಎಲೆಕ್ಷನ್ ಬರ್ತಿದೆ, ನಿಮ್ಮ ಮ- ಮತ ಯಾರಿಗೆ?
ಕಾಂಗ್ರೆಸ್.
ಯಾಕೆ ಸರ್ ಕಾಂಗ್ರೆಸ್ಗೆ?
ನಾವು ಈ ಸಿದ್ದರಾಮಯ್ಯನವ್ರು ಮಾಡಿರೋ ಸ್ಕೀಮ್ಸ್ ಇಂದ ಆಗ್ತಾ ಇದೀವಿ ಮೇಡಮ್.
ಎರಡ್ ಸಾವಿರ ಕೊಟ್ಟು ಬಸ್ ಫ್ರೀ ಮಾಡಿದ್ರೆ ಅದಕ್ಕೆ ಆಗ್ತಿರೋದಾ ನೀವು?
ಹೌದು ಎಲ್ಲಾನು ಅನುಕೂಲಗಳೇ ಮಾಡ್ತಾ ಇರೋದು ಮೇಡಮ್.
ಅಂದ್ರೆ ಇವಾಗ ಅದ್ರಲ್ಲಿ ತಗೊಂಡು ಇದ್ರಲ್ಲಿ ಕೊಡ್ತಾರೆ ಅಂತ ಬೇರೆಯವ್ರು ಹೇಳ್ತಿದ್ದಾರೆ.
ಅವೆಲ್ಲ ಸುಳ್ಳು ಮೇಡಮ್.
ಅದೆಲ್ಲ ಸುಳ್ಳು. ನೀವು ಕಾಂಗ್ರೆಸ್ ಪಕ್ಷ?
ಹೌದು ಮೇಡಮ್.
ಸರ್ ನೀವು?
ನಾವು ಕಾಂಗ್ರೆಸ್.
ಯಾಕೆ ಸರ್?
ಸಿದ್ದರಾಮಯ್ಯ.
ಯಾಕೆ ಸರ್?
ಯಾಕೆ ಅಂದ್ರೆ ಎಲ್ಲಾನು ಚೆನ್ನಾಗಿ ಮಾಡ್ತಾವ್ರೆ.
ಮಾಡ್ತಾರೆ.
ಇವ್ರೇನ್ ಮಾಡವ್ರೆ? ಬಿಜೆಪಿ ಸರ್ಕಾರ ಐವತ್ತು ಐವತ್ತೇಳು ಸಾವಿರ ಇದ್ದಿದ್ದು ಸ ಒಂದು ತಲೆ ಮೇಲೆ ಈಗ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಮಾಡವ್ರೆ. ಏನ್ ಮಾಡಿರೋದು ಇವ್ರು ಉದ್ದಾರಕ? ಏನ್ ಮಾಡವ್ರೆ? ಐವತ್ತೇಳು ಸಾವಿರ ಆಯಿತು ಕಾಂಗ್ರೆಸ್ ಗೌರ್ಮೆಂಟ್ ಇರೋವಾಗ ಒಂದು ತಲೆ ಮೇಲೆ, ಈಗ ಒಂದು ಲಕ್ಷ ಇಪ್ಪತ್ತೇಳುವರೆ ಸಾವಿರ ಆಯಿತು. ಏನು ಮಾಡಿರೋದು ಇವರು?
ಅದಕ್ಕೆ ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ನಾವು ನಾವು ಹುಡ್ದಾಗಿಂದ ಕಾಂಗ್ರೆಸ್.
ಮತ್ತೆ ಇವಾಗ ಕಾಂಗ್ರೆಸ್ ಬಂದ್ರೆ ಇವಾಗ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಇರೋದು ಐವತ್ತೆಂಟು ಸಾವಿರಕ್ಕೆ ಇಳಿಸ್ತಾರೆ ಅನ್ನೋ ನಂಬಿಕೆ ಇದೆಯಾ?
ಆಗ್ಬೋದು, ಆಗ್ತೈತೆ, ಯಾಕಾಗಲ್ಲ? ತಿಂತಾವ್ರ ಇವರು, ಹಂಚ್ತಾವ್ರೆ. ಅವ್ರು ತಿಂತಾವ್ರೆ, ಇವ್ರು ಹಂಚ್ತಾವ್ರೆ. ಇಲ್ಲಿಂದ ಹೋಗೋ ದುಡ್ಡೆಲ್ಲ ಏನಾಗೈತೆ?
ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಮತ?
ಕಾಂಗ್ರೆಸ್ ಕಾಂಗ್ರೆಸ್.
ನಮ್ಮ ಕುಟುಂಬನೇ Congress.
Thank you sir. Sir ನೀವು ಯಾವ ಪಕ್ಷಕ್ಕೆ ನಿಮ್ಮ ಮತ? ಎಲೆಕ್ಷನ್ ಹತ್ರ ಬರ್ತಾ ಇದೆ, ಓಟ್ ಯಾರಿಗಾಗ್ತೀರಾ?
ಅದು ನಮ್ಮ ಇಷ್ಟ, ಯಾವ ಹೇಳಕ್ಕಾಗಲ್ಲ ನಾವು.
ಸರ್ ನಮಸ್ತೆ, ನಿಮ್ಮ ಮತ?
ಬಿಜೆಪಿ.
ಯಾಕೆ ಸರ್ ಬಿಜೆಪಿ?
ಅವ್ರು ಮಾಡಿರೋ ಕೆಲಸ, ಮೋದಿ ಅವ್ರು ಮಾಡಿರೋ ಇದು ರೋಡ್ಗಳು ಅವು.
ಕಾಂಗ್ರೆಸ್
ಇಲ್ಲಿ ಮತ್ತೆ ಕಾಂಗ್ರೆಸ್ ನ ಗೆಲ್ಸಿದ್ರಲ್ವಾ ಸರ್?
ಕಾಂಗ್ರೆಸ್ ಗೆಲ್ಸಿ ನಾವು ಅವತ್ತಿನ BJP.
Modi party madam, ದೇಶಕ್ಕೆ ಮೋದಿ ಬೇಕೇ ಬೇಕು. ನಮ್ಮ ದೇಶ ಉಳಿಬೇಕಾದ್ರೆ ಮೋದಿ ಬೇಕೇ ಬೇಕು. ಆ ಮೋದಿ ಫಾರ್ವರ್ಡ್ ಇವಾಗ ಜನತಾದಳಕ್ಕೆ ನಾವು ಇಲ್ಲಿ ಸಪೋರ್ಟ್ ಮಾಡ್ತೀವಿ. ಇಲ್ಲಿ ಸೀಟ್ ಕೊಟ್ಟಾರೆ ನಾವು ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಯಾವ್ದಕ್ಕೂ ಹಾಕೋದೇ ಇಲ್ಲ.
ಸರ್ ನೀವು ನಿಮ್ಮ ಮತ?
ನಮ್ಮ ಮತನೂ ಕಾಂಗ್ರೆಸ್.
ಯಾಕೆ ಸರ್?
ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಕೆಲವು ಒಳ್ಳೊಳ್ಳೆ ನೀತಿಗಳನ್ನ ಆಯೋಗಗಳು ತಂದಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯ ಇರ್ಬೋದು, ಆಮೇಲೆ ರಾಹುಲ್ ಗಾಂಧಿ ಆಗಿರ್ಬೋದು, ಇವರೆಲ್ಲಾನು ಮುನ್ನು ಮುನ್ನುಡಿ ನೋಡ್ಕೊಂಡು ಮಾಡ್ತಾರೆ. ಮುಂದೆನ ಇವರೆಲ್ಲಾನು ಇವತ್ತನ್ನು ನೋಡ್ಕೊಂಡು ನಾನು ಅದು ಮಾಡಿದೆ ಇದು ಮಾಡಿದೆ ಧರ್ಮದ ಮೇಲೆ ರಾಜಕೀಯ ಮಾಡ್ತಿದ್ದಾರೆ. ಬೇರೆ ಪಾರ್ಟಿಗಳೆಲ್ಲ ಇಂಥ ಪಾರ್ಟಿ ಅಂತ ಹೇಳಲ್ಲ, ಅದಕ್ಕೋಸ್ಕರ ಕಾಂಗ್ರೆಸ್ಗೆ ಓಟ್ ಮಾಡೋದು.
ಸರ್ ನೀವು?
ನಮ್ದು ಕಾಂಗ್ರೆಸ್ ಮೇಡಮ್.
ಯಾಕೆ ಸರ್ ಕಾಂಗ್ರೆಸ್ಗೆ?
ಯಾಕಂದ್ರೆ ಉದಾಹರಣೆ ನಮ್ಮ ಮುಂದೆ ಇದೆಯಲ್ಲ, ಈಗ ಈಗೆಲ್ಲ ಕೊಟ್ಟಿರೋ ಗ್ಯಾರಂಟಿ ಎಲ್ಲ ಈಡೇ ಈಡೇರಿಸಿದ್ದಾರೆ. ಬಡವರಿಗೆ ಬಗ್ಗರಿಗೆ ಒಳ್ಳೆಯ ಆಡಳಿತ ಕೊಡ್ಬೇಕಂದ್ರೆ ಕಾಂಗ್ರೆಸ್ ಬಿಟ್ಟರೆ ಬೇರೆ ಕೈಲಿ ಮಾಡೋಕ್ಕಾಗೋದಿಲ್ಲ.
ದುಡ್ಡು ಕೊಟ್ಟವರೆಲ್ಲ ಒಳ್ಳೆಯವರ ಸರ್ ಆಗಿದೆ.
ಯಾಗೇನಿಲ್ಲ, ದುಡ್ಡು ಕೊಡೋದಲ್ಲ, ಒಳ್ಳೊಳ್ಳೆ ನಮಗಿಲ್ಲಿ ಸಾವಿರ ಎರಡು ಸಾವಿರ ನಮಗಿಲ್ಲಿ ಈಜೆ ಸಿಗ್ಬೋದು. ಕೆಲವು ಕಡೆ ನೂರು ಇನ್ನೂರ ಐವತ್ತಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಅಂಥವ್ರಿಗೆ ಎರಡು ಸಾವಿರ ಬಂದ್ರೆ ಇಡೀ ಜೀವನ ಪಾಪ ಅವರು ತಿಂಗಳಪ್ಪ ಜೀವನ ಮಾಡ್ತಾರೆ. ನಾವಿಲ್ಲಿ ದೊಡ್ಡದಾಗಿ ಹೇಳ್ಕೊಂಬೋದು ಅಷ್ಟೇ. ಬಡಬಗ್ಗರಿಗೆ ನ್ಯಾಯ ಸಿಗ್ಬೇಕಂದ್ರೆ ಕಾಂಗ್ರೆಸ್ ಬಿಟ್ಟರೆ ಬೇರೆ ಕೈಲಿ ಕೊಡೋಕ್ಕಾಗೋದಿಲ್ಲ. ಆದ್ರಿಂದ ನಮ್ಮ ಓಟು ಯಾವತ್ತೂ ಕಾಂಗ್ರೆಸ್ಗೆ ಹಾಕೋದು ಈಗ ನಾವು.
Thank you sir. Sir ನೀವು?
ನಾವು ಕಾಂಗ್ರೆಸ್.
ಯಾಕೆ?
ಕುಮಾರಸ್ವಾಮಿ ಅವರು ಎರಡು ಸತಿ ಮುಖ್ಯಮಂತ್ರಿ ಆಗಿದ್ರು, ಅವ್ರು ಕೊಡ್ಬೋದಾಗಿತ್ತಲ್ಲ, ಎರಡು ಸಾವಿರ ಕೊಡ್ಬೋದಾಗಿತ್ತು, ಮತ್ತೆ ಫ್ರೀ ಬಸ್ ಮಾಡ್ಬೋದಾಗಿತ್ತು, ಕರೆಂಟ್ ಚಾರ್ಜ್ ಮಾಡ್ಬೋದಾಗಿತ್ತು, ಯುವ ನಿಧಿ ಕೊಡ್ಬೋದಾಗಿತ್ತು, ಎಲ್ಲ ಕೊಡ್ಬೋದಾಗಿತ್ತು. ಏನು ಮಾಡಲಿಲ್ವಲ್ಲ. ಯಡಿಯೂರಪ್ಪ ಅವರು ಎರಡು ಸತಿ ಮುಖ್ಯಮಂತ್ರಿ ಆಗಿದ್ರು, ಏನು ಮಾಡಿದ್ರು? ಎಲ್ಲ ಅವ್ರವ್ರು ಡೆವಲಪ್ಮೆಂಟ್ ಮಾಡ್ಕೊಂತಾರೆ, ಅವ್ರು ತಿಂತಾರೆ ಅಷ್ಟೇ. ನಮ್ಗೆ ಬಡಬಗ್ಗರಿಗೆ ಏನು ಕೊಡೋದಿಲ್ಲ. ಅದರಿಂದ ನಾವು ಕಾಂಗ್ರೆಸ್ಗೆ ಎಲ್ಲ ಓಟ್.
ಸರ್ ನೀವು?
ಕಾಂಗ್ರೆಸ್.
ಯಾಕೆ ಸರ್?
ಕಾಂಗ್ರೆಸ್ನಿಂದ ನಮ್ಗೆ ಅನುಕೂಲ ಇದೆ.
Thank you sir. ಯಾವ ಪಕ್ಷಕ್ಕೆ ನಿಮ್ಮ ಮತ ಸರ್?
ನಾವು ಬಿಜೆಪಿ.
ಯಾಕೆ ಸರ್?
ಸೆಂಟ್ರಲ್ ಅವರೇ ಇರಲಿ, ಸ್ಟೇಟ್ ಅಲ್ಲಿ ಇರಲಿ.
ಕೆಲಸ ಮಾಡ್ತಿದ್ದಾರಾ ಸರ್?
ಮಾಡ್ತಾರ, ಮಾಡಲ್ಲ. ದೇಶದಲ್ಲಿ ಚೆನ್ನಾಗಿದೆ ಇವಾಗ ಸದ್ಯಕ್ಕೆ.
ಸೆಂಟ್ರಲ್ನ ನೋಡಿ ಇಲ್ಲಿ ಹಾಕೋದಾ, ಇಲ್ಲಾಂದ್ರೆ ಇಲ್ಲಿ ಕ್ಯಾಂಡಿಡೇಟ್ ಯಾರಾದ್ರೂ ಆಗ್ಲಿಲ್ಲ?
ಕ್ಯಾಂಡಿಡೇಟ್ ಆಗಿ ಮೋದಿ ಬೇಕು.
ಮೋದಿ ಬೇಕು, ದೇಶ ನೋಡಿ ದೇಶ ಅಭಿವೃದ್ಧಿ ಮಾಡೋದು. ಸರ್ ನಮಸ್ತೆ ಸರ್, ಯಾವ ಪಕ್ಷಕ್ಕೆ ನಿಮ್ಮ ಮತ?
ನಾವು ಕಾಂಗ್ರೆಸ್ ಅವರು.
ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ ಈ ದೇಶನ ಅಭಿವೃದ್ಧಿ ಪಡಿಸಿರೋದೇ ಕಾಂಗ್ರೆಸ್.
ಹಾಂ, ಅದಕ್ಕೆ ಕಾಂಗ್ರೆಸ್.
ಮತ್ತೆ ಈಗ ಮೋದಿ ಹತ್ತು ವರ್ಷದಿಂದ ಬಂದರೆ ಯಾವ ಕಟ್ಟೆ ಕಡದು ಕಟ್ಟೆ ಹಾಕವ್ರೆ ಹೇಳು, ಯಾವುದೂ ಇಲ್ಲ. ಇವತ್ತು ಕಾಂಗ್ರೆಸ್ಸೇ ಬಡಬಗ್ಗರಿಗಾಗಿರ್ತಕ್ಕಂಥದ್ದು. ಮತ್ತು ಈಗ ಈಗ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳವೆಲ್ಲ ಅದು ತುಂಬ ಜನಗಳಿಗೆ ಬಡತನದಿಂದ ಮೇಲೆ ಎತ್ತಂತಹ ಕೆಲಸನೂ.
ಬರೀ ಎರಡ್ ಸಾವಿರದಿಂದ ಬಡತನದಿಂದ ಮೇಲೆ ಎತ್ಬಿಡ್ಬೋದಾ ಸರ್? ದುಡಿದ್ರೆ ತಾನೇ ಬಡತನದಿಂದ ಮೇಲೆ ಬರಕ್ ಸಾಧ್ಯ.
ದುಡಿದ್ರೆ ಅಂತಂದ್ರೆ ಕೆಲಸ ಕೊಟ್ರೆ ತಾನೇ ನೀವು ಮೋದಿ ಕೇಳ್ರಿ ಕೆಲಸ ಕೊಡ್ರಿ.
ಮತ್ತೆ ಕೆಲಸ ಕೊಡ್ಬೋದಿತ್ತಲ್ಲ ಸರ್, ಮೋದಿನೇ ಕೊಡ್ಬೇಕಾ, ಕಾಂಗ್ರೆಸ್ನವ್ರು ಕೊಡ್ಬಾರ್ದಾ?
ಇವಾಗ ಎರಡು ಸಾವಿರ ರೂಪಾಯಿ ಕೊಟ್ಟಿರೋದಕ್ಕೆ ನಾವೇನಿದಲ್ಲ ಬಡ. ಇವತ್ತು ಗ್ಯಾಸ್ ಬೆಲೆ ಆಗಿರಲಿ, ದಿನನಿತ್ಯ ಬೆ ದಿನನಿತ್ಯ ವಸ್ತುಗಳ ಬೆಲೆ ಬೆಲೆ ಏರಿ ಗಗನಕ್ಕೆ ಹೋಗಾರೆ. ಕನಿಷ್ಠ ಅವ್ರಿಗಾದ್ರೆ ಎಲ್ಲಿ ಅವ್ರೇನು ಎರಡು ಸಾವಿರ ಕೊಟ್ಟ ತಕ್ಷಣ ಅವ್ರೇನು ಮನೆಯಲ್ಲಿ ಇಟ್ಕೊಳಲ್ಲ, ಅದು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಎರಡು ಸಾವಿರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಮತ್ತು ಎರಡು ಸಾವಿರ ತಗೊಂಡು ವಸ್ತುಗಳ ಮೇಲೆ ಪರ್ಚೇಸ್ ಮಾಡ್ತಾರೆ. ಎರಡು ಸಾವಿರ ಈಗ ಆ ಎರಡು ಸಾವಿರ ಈಗ ಈಗ ರಸ್ತೆ ಬದಿ ವ್ಯಾಪಾರಸ್ಥರಿಗೂ ಅದು ಹೋಗ್ತಾ ಇರ್ತೈತೆ. ಅವಾಗ ದೇಶದ ಅಭಿವೃದ್ಧಿ ತನ್ನ ತಾನಾಗೆ ಹೋಗ್ತೈತೆ. ಇವಾಗ ಎರಡು ಸಾವಿರ ರೂಪಾಯಿ ನೀವು ಬಡವ್ರು ಕೊಟ್ಟಿರೋದನ್ನ ಕ್ವಶನ್ ಮಾಡ್ತೀರಲ್ಲ ನೀವೇ. ಇವತ್ತು ಎಷ್ಟೋ ಲಕ್ಷಗಳು ಉದ್ಯಮಿಗಳು ಸಾಲ ಮನ್ನಾ ಮಾಡಿದಾಗ ನೀವು ಅವಾಗ ಎಲ್ಲಿದ್ರಿ? ಇವತ್ತು ಎರಡು ಸಾವಿರ ರೂಪಾಯಿ ಕೊಟ್ಟಿರೋದಕ್ಕೆ ಇಷ್ಟೊಂದು ಟೀಕೆ ಟಿಪ್ಪಣಿಗಳೆಲ್ಲ ಮಾಡ್ತೀರಾ?
ಟೀಕೆ ಅಲ್ಲ ಸರ್, ಬರೀ ಎರಡ್ ಸಾವಿರ ಸಾಕು ಒಬ್ಬ ಮನುಷ್ಯ ಬದುಕೋದಕ್ಕೆ ಅಂತ ನಾನು ಕೇಳ್ತಿರೋದು.
ಸಾಕು ಎರಡು ಸಾವಿರ ರೂಪಾಯಿ ಒಂದು ಕನಿಷ್ಠ. ಏನು ನಾವೆಲ್ಲ ಕೂತು ಉಂಡ್ಕೊಂಡು ಎಲ್ಲರೂ ನೀವು ಇದು ಮಾಡೋದಲ್ಲ, ಕನಿಷ್ಠ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟರೆ ಒಂದಷ್ಟು ಏನೋ ಒಂದಷ್ಟು ಟ್ಯಾಬ್ಲೆಟ್ಸ್ಗೋ ಒಂದಷ್ಟು ಮನೆ ಐಟಮ್ಸ್ಗೋ ಆತೈತೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷ ಗೆಲ್ಬೋದು, ಯಾವ ಪಕ್ಷ ಗದ್ದುಗೆ ಏರುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಮತದಾರರ ನಿರ್ಧಾರ ಯಾವ ಪಕ್ಷದ ಕಡೆ ವಾಲ್ ವಾಲುತ್ತೆ ಅಂತಲೂ ಹೇಳೋದಕ್ಕಾಗಲ್ಲ. ಸದ್ಯಕ್ಕೆ ಕೆಲವರು ಬಿ ಜೆ ಪಿ ಅಂದರೆ ಇನ್ನು ಕೆಲವರು ಕಾಂಗ್ರೆಸ್ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷ ಗದ್ದುಗೆ ಏರುತ್ತೆ ಅಂತ ನೋಡ್ತಾ ಇರಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ the Kolar news.